ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಸುಮಾರು ಹುಂಜ ಕೋಳಿಗಳಾದರೆ ಸೇಲ್ ಮಾಡ್ತಾ ಇದ್ದಾರೆ. ಇದರಲ್ಲಿ ತುಂಬ ಹುಂಜ ಇದಾವೆ ಮತ್ತು ಕೋಳಿ ಇದಾವೆ ಹಾಗೂ ಮರಿ ಇದಾವೆ ಹಾಗೂ ಮೊಟ್ಟೆ ಕೂಡ ಇವ್ರ ಹತ್ರ ಸಿಗ್ತವೆ. ಇವ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಮಾರಬೇಕು ಅನ್ನೋರು, ಕೋಳಿ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಹುಂಜ ಆಗಿರ್ಬೋದು, ಯಾವುದಾದ್ರೂ ಸೇಲ್ಗಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ರಿ. ನಾವು ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ವಿಡಿಯೋದಲ್ಲಿ ಕೂಡ ನೋಡ್ಬೋದು, ಇದರಲ್ಲಿ ವೈಟ್ ಇದಾವೆ ಮತ್ತು ಡೇಗೆ ಕಲರ್ ಹುಂಜ ಹಾಗೂ ಯಾಟೆ ಅಂತೂ ಒಳ್ಳೊಳ್ಳೆ ಕಲರ್ ಕೂಡ ಇದ್ದಾವೆ ನೋಡ್ಬೋದು. ಯಾಟೆ ಇದಾವೆ, ಮೊಟ್ಟೆ ಇಡೋ ಕೋಳಿ ಇದಾವೆ ಹಾಗೂ ಹುಂಜ ಇದಾವೆ ಮತ್ತು ಪಟ್ಟ ಹುಂಜ ಇದಾವೆ. ನಿಮಗೆ ಎಲ್ಲ ಥರದ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಒಂದೇ ಕಡೆ ಸಿಗ್ತಾವೆ. ಇವ್ರ ರೇಟ್ ಬಂದುಬಿಟ್ಟು ಅಣ್ಣವರೇ ಹೇಳ್ತಾರೆ. ಏನಕ್ಕಂದರೆ ಒಂದು ಎರಡಿದ್ದರೆ ಅವ್ರು ಹೇಳ್ತಿದ್ದ ರೇಟು. ತುಂಬ ಕೋಳಿ ಹಾಗೂ ತುಂಬ ಪಟ್ಟ ಹುಂಜ ಹುಂಜ ಇರೋದ್ರಿಂದ ರೇಟ್ನ ಅವರೇ ಹೇಳ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಇದರಲ್ಲಿ ನಿಮಗೇನಾದರೂ ಕೋಳಿ ಬೇಕಂದರೆ ಕೋಳಿ ಕೊಡ್ತಾರೆ, ಇಲ್ಲ ಹುಂಜ ಬೇಕಂದರೆ ಹುಂಜ ಕೂಡ ಕೊಡ್ತಾರೆ. ನಿಮ್ಮ ನಿಮಗೆ ಎಲ್ಲ ತೊಗೊಂಡ್ರೆ ಎಲ್ಲನೂ ಕೊಡ್ತಾರೆ. ಅಥವಾ ನಿಮಗೆ ಒಂದು ಬೇಕಾ, ಎರಡು ಬೇಕಾ, ನಿಮಗೆ ಎಷ್ಟು ಕೋಳಿ ಬೇಕು ಅನ್ನೋದ್ರ ಮೇಲೆ ಅವರು ರೇಟ್ನ ಹೇಳ್ತಾರೆ. ಇವರ ಅಡ್ರೆಸ್ ಬಂದುಬಿಟ್ಟು ಯಾದಗಿರಿ ಹತ್ರ ಒಂದು ಹಳ್ಳಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಈ ಕೋಳಿಗಳು ಬೇಕಂದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ನಂಬರ್ ಬಂದುಬಿಟ್ಟು ವೀಡಿಯೋ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋನ್ ಮಾಡಿರಿ. ಇನ್ನು ಡೆಲಿವರಿ ಬಗ್ಗೆ ಅಣ್ಣವರು ಎಲ್ಲಿಗೂ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳ್ತಾರೆ ನೋಡಿ. ಯಾರಾದರೂ ಕೋಳಿ ಸಾಕಾಣಿಕೆ ಮಾಡೋರಿದ್ದರೆ ಹೋಗಿ ತೊಗೊಂಬರ್ಬೋದು. ಒಳ್ಳೊಳ್ಳೆ ಕಲರು ಕೋಳಿ ಇದ್ದಾವೆ ಇವ್ರ.